ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ನಮ್ಮ ಫಂಕ್ಷನ್ ವ್ಲಾಗನ್ನು ಎಲ್ಲರೂ ನೋಡಿ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿರಿ, ಖುಷಿ ಪಟ್ಟಿರಿ. ನಮ್ಮ ಫ್ಯಾಮಿಲಿನ ನಿಮ್ಮ ಫ್ಯಾಮಿಲಿ ಥರ ಅಂದ್ಕೊಂಡಿರಿ, ನಮ್ಮ ಮಕ್ಕಳನ್ನ ನಿಮ್ಮ ಮನೆ ಮಕ್ಕಳ ಥರ ಅಂದ್ಕೊಂಡು ಆಶೀರ್ವಾದ ಮಾಡಿರಿ. ಎಲ್ಲರಿಗೂ thank you so much ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬರ್ರಿ.
ಇಲ್ಲ ಬಿ, ಅಲ್ಲಿ ಬರಲ್ಲ.
ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲರ ದಯದಿಂದ ಫಂಕ್ಷನ್ನು ಕೂಡ ಮಸ್ತ್ ಅಂದ್ರೆ ಮಸ್ತ್ ಆಗೋಯ್ತ್ರಿ. ನಾವು ಅಂದ್ಕೊಂಡೇ ಇರಲಿಲ್ಲ ಈ ಥರ ಮಕ್ಕಳದೆಲ್ಲ ಸಂಭ್ರಮ ಸಡಗರ ಮಾಡ್ತೀವಿ ಅಂತ ಹೇಳಿ. ಅದಕ್ಕೂ ಮೀರಿದಂಥ ಖುಷಿ ಆಯಿತು, ಅದಕ್ಕೂ ಮೀರಿದಂಥ ಒಂದು ಒಳ್ಳೇದಾಯ್ತು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸ್ವಲ್ಪ ರಿಲ್ಯಾಕ್ಸಾಗಿ ಕುಂತಿದ್ವಿ, ಹಾಗಾಗಿ ಎಲ್ಲರೂ ಕೂಡ ನಾವು ಅಕ್ಕ ತಂಗಿಯರು ಫೋಟೋಸನ್ನು ತೊಗೊಳಕತ್ತಿದ್ವಿ ನೋಡಿರಿ. ಸೊ ಬಾಗುಗ ತೆಗಿ ಅಂತಂದೆ. ಸೊ ಹಾಗಾಗಿ ಅದೇ ಸರ್ಕಸ್ ನಡೆದಿತ್ತು. ಇವಾಗ ನಾವೆಲ್ಲರೂ ಅಕ್ಕ ತಂಗಿಯರು ಹೆಂಗೆ ಕಾಣಕತ್ತೀವಿ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ, ನಮಗೂ ಖುಷಿ ಆಗುತ್ತಾ. ಕೊನೆವರೆಗೂ ವಿಡಿಯೋದೊಳಗೆ ಇರ್ರಿ, ವಿಡಿಯೋ ನೋಡಿ ಲೈಕ್ ಕೊಡ್ರಿ.
ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ಯೂಟ್ಯೂಬ್ ಫ್ರೆಂಡ್ ಬಂದಾರ. ನನ್ನ ಮಗಳಿಗೆ ಕರೆದಾಗೆಲ್ಲ ನಮ್ಮ ತಂಗಿ ಮಗಳಿಗೆ ಕರೆದೀನಿ. ಸರು, ಇವ್ರು ಸುಷ್ಮಾ ಸಿಸ್ಟರ್ ಅಂತೇಳಿ ಬಸವನ ಬಾಗೇವಾಡಿನವರು. ಅವ್ರು ಯೂಟ್ಯೂಬ್ ಮಾಡ್ತಾರ. ಹಾಂ, ಬರ್ರಿ ಅಣ್ಣ. ಹಾಂ, ಆರಾಮದಿ ನೋಡ್ರಿ, ನೀವು ಆರಾಮದಿರಿ? ಬರ್ರಿ, ನೋಡ್ರಿ ಮ್ಯಾಲ. ಅತ್ತೆ ಅತ್ತೆ ಅತ್ತೆ
ಬಾರೋ.
ಏ ಡುಮ್ಮಿ, ಆರಾಮದಿ? ಓ ಎಂತ ಅತ್ಯ, ಸೊಲಾಪುರ ಅತ್ಯ. ನಡ್ರಿ ಮ್ಯಾಗ ನಡ್ರಿ, ನಡ್ರಿ ಅಣ್ಣ. ಇವ್ರು ತಾಳಿಕೋಟ್ಯಾಗ ದವಾಖಾನೆಗ ಅದಾರ ಸರು. ಸರು ಏನಾರು ಹಾಂ ಸರ್ಕಾರ ದವಾಖಾನೆ ಅದಾರ ತಾಳಿಕೋಟ್ಯಾಗ ಅವರು.
ಹೌದಾ?
ಹಾಂ.
ಹೆಂಗ್ ರತ್ನ ಗೊತ್ತೇ? ನೀ ಹೇಳಿ.
ನನಗೆ ಗೊತ್ತು, ನಮ್ಮ ಯೂಟ್ಯೂಬ್ ಫ್ರೆಂಡು.
ನೀ ಹೇಳಿ.
ಹ್ಞೂ, ಇಲ್ಲೇ ಬಾಗೇವಾಡ್ಯಾಗ ಅದಾರ, ಅದಕ್ಕೆ ಬರ್ರಿ ಅಂದೆ. ನಡ್ರಿ ಅಣ್ಣ, ಮ್ಯಾಲ ನಡ್ರಿ. ಅವ್ರ ಮಮ್ಮಿ ಪಪ್ಪ ಇಲ್ಲಿ ಅದಾರ, ನಿಂತ್ರಿ ಕರಿತೀನಿ. ಒಂದು ನಿಮಿಷ ನಿಂದ್ರಿ, ಕರಿತೀನಿ ಭೇಟಿ.
ಯಾವುದೇ ಒಂದು ರೀತಿಯಾದಂಥ ರಕ್ತ ಸಂಬಂಧ ಇಲ್ಲದೇ ಒಂದು ಬೆಸಿಗೆ ಒಂದು ಬೆಳಿತೈತಪ್ಪ, ಒಂದು ಸಂಬಂಧ ಮೂಡ್ತೈತಿ, ಒಂದು ಪ್ರೀತಿ ಬಾಂಧವ್ಯ ಕೂಡ್ತೈತೆ ಅಂತಂದ್ರೆ ಅದು ಯೂಟ್ಯೂಬ್ ಅಂತ ಹೇಳಕ್ಕೆ ಭಾಳ ಅಂದ್ರೆ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ. ಇವರು ನಮ್ಮ ಯೂಟ್ಯೂಬ್ ಫ್ರೆಂಡ್ ಅಂತಲೇ ಹೇಳ್ಬೋದು. ನಮ್ಗೆ ಅಕ್ಕ ತಂಗಿ ಎಲ್ಲ ರೀತಿಯಿಂದನೂ ಕೂಡ ಅವ್ರು ನಮಗೆ ಭಾಳ ಅಂದ್ರೆ ಭಾಳ ಮನಸ್ಸಿನಿಂದ ಹಾರ್ಟ್ಲಿ ಮಾತಾಡ್ತಾರೆ ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ಅವರು ಬಾಗೇವಾಡಿ ಒಳಗೆ ಇರ್ತಾರೆ, ಅವರು ಬ್ಲಾಗ್ ಮಾಡ್ತಾರೆ. ಬಟ್ ಇವಾಗ ಯಾಕೋ ರೀಸೆಂಟಾಗಿ ನಿಲ್ಸೀನಿ ಅಂತ ಹೇಳಿದರು. ನಾನು ಗಡಿಬಿಡಿ ಒಳಗೆ ಅವ್ರ ವ್ಲಾಗನ್ನು ಚೆಕ್ ಮಾಡೋಕ್ಕಾಗಿರಲಿಲ್ಲ. ಒಂದೇ ಫೋನ್ ಕಾಲ್ ಮಾಡಿದ್ದೆ. ಅದು ನಾಳೆ ಫಂಕ್ಷನ್ ಇತ್ತಂದ್ರೆ ಇವತ್ತಂತ ಮಾಡಿದ್ದೆ ನೋಡಿರಿ. ನಮ್ಮ ಸ್ನೇಹ ಟೈಮ್ದಾಗ ನಂಗೆ ಕರೆಯೋಕ್ಕಾಗಲಿಲ್ಲ.
ಬಟ್ ಇಲ್ಲೇ ಸಮೀಪನೂ ಅದಾರ, ಬರ್ತಾರಂತೇಳಿ ಕರೆದೆ. ಆ ಒಂದೇ ಮಾತಿಗೆ ಅವರು ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಬಂದರು. ಜೊತೆಗೆ ತಂಗಿ ಮತ್ತು ತಂಗಿ ಯಜಮಾನ್ರಿಗೆ ಪ್ರೀತಿಯಿಂದ ಒಂದು ಉಡುಗೊರೆ ತೊಗೊಂಡು ಬಂದಿದ್ದರು. ಅವರಿಬ್ಬರಿಗೂ ಕೂಡ ಬಟ್ಟೆ ಆರಿ ತೊಗೊಂಡು ಬಂದಿದ್ದರು. ಇದೇ ದೊಡ್ಡದು ನೋಡ್ರಿ ಫ್ರೆಂಡ್ಸ, ಇದೇ ಭಾಳ ದಿನ ಉಳಿಯುವಂಥದ್ದು ಈ ಪ್ರೀತಿ ವಿಶ್ವಾಸ ಅಂತಂದ್ರೆ ಅದು ಯಾವುದಕ್ಕೂ ಬೆಲೆ ಕಟ್ಟೋಕೆ ಆಗೋದೇ ಇಲ್ಲ. ನಮ್ಮೋರು ಅಂದ್ಕೊಂಡವರು ಕೆಲವು ಟೈಮ್ದಾಗ ಫೋನ್ ಮಾಡಿ ಹೇಳಿದ್ರು ಮನೆಗೆ ಬಂದಿಲ್ಲ ಅನ್ನೋವಂಥ ಕಾಲ ಐತಿ ಸದ್ಯಕ್ಕೆ. ನಿಮ್ಮೆಲ್ಲರಿಗೂ ಅದು ಅನುಭವ ಆಗಿರ್ತೈತಿ ನಿಮ್ಮ ನಿಮ್ಮ ಮನೆ ಫಂಕ್ಷನ್ದೊಳಗೆ. ಬಟ್ ಒಂದು ಫೋನ್ ಕಾಲ್ದೊಳಗನೆ ಅವರಿಷ್ಟು ಪ್ರೀತಿಯಿಂದ ಬಂದರು, ಭಾಳ ಖುಷಿ ಆಯಿತು. ಅದ್ರಾಗ ಅಣ್ಣಾರನ್ನು ಕರ್ಕೊಂಬಂದು, ಅವ್ರ ಯಜಮಾನ್ರು ಕರ್ಕೊಂಬಂದಿದ್ರು ನೋಡಿರಿ. ಅವ್ರು ಬರ್ತಾರೆ ಫ್ರೆಂಡ್ ಅಂತೇಳಿ, ಅಕ್ಕ ತಂಗಿ ಅಂತೇಳಿ ಅವರು ಬಂದಿದ್ದು ಕೂಡ ನಮಗೆ ಭಾಳ ಖುಷಿ ಆಯಿತು. ಈ ಒಂದು ಟೈಮ ನಮಗೆ ಯಾವಾಗಲೂ ಮೆಮೊರಬಲ್ ಆಗಿಯೇ ಉಳ್ಕೋತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಎಷ್ಟು ಖುಷಿ ಆಗಿಬಿಡುತ್ತೆ ನನಗಂತೂ. ಹಾಗೆ ಬ್ಲಾಗನ್ನು ಶುರು ಮಾಡೇ ಬಿಟ್ಟೆ ನಾನು ಕೂಡ. Thank you so much Sushma sister ಅವರೇ, ನೀವು ಬಂದಿದ್ದು ನಮಗೆ ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತು. ಹೆಮ್ಮೆಯಿಂದ ಎಲ್ಲರ ಹತ್ರ ಹೇಳ್ಕೊತ ಇದ್ದೆ ನಾನು. ನೀವು ಬಂದು ಹೋದ್ಮ್ಯಾಗ ಕೆಲವು ಜನರು ಕೇಳಿದ್ರು ಯಾರು ಅವರು ಅಂತೇಳಿ. ಅದ್ರಾಗ ಹೊಸ ಮುಖ ನೋಡಿರಿ, ಹಾಗಾಗಿ ಆ ಥರ ಹೇಳ್ಕೊಂಡೆ. ಅವರು ಕೂಡ ಹೌದಾ, ಭಾಳ ಖುಷಿ ಪಟ್ಟರು, ಚಲೋ ಆಯ್ತು ಬಿಡವ್ವ ನೀನು ಮಾಡಾಕತ್ತಿ ಏನೋ ಒಂದು ಮನ್ಯಾಗ ಕೂತ್ಕೊಂಡು ಒಂದು ದೇವರ ಆಶೀರ್ವಾದ ಅಂತಲೇ ಹೇಳ್ಬೋದು ಅಂತ ಹೇಳಿದರು. ಎಲ್ಲದಕ್ಕೂ ಕೂಡ ಒಂದು ದೇವ್ರ ದಯೆ, ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ಈವರೆಗೂ ಬಂದು ನೋಡಿರಿ. ಆ ಸಿಸ್ಟರ್ ಅವರು ಯಾಕೋ ಬ್ಲಾಗ್ ನಿಲ್ಸ್ಯಾರ, ಅವರು ಚಾಲೂ ಮಾಡಲಿ, ಅವರು ಕೂಡ ಪೇಮೆಂಟ್ ತೊಗೊಳ್ಳಿ ಅಂತೇಳಿ ನಾನು ಹಾರೈಸ್ತೀನಿ ನೋಡಿರಿ. ಇಬ್ರಿಗೂ ಕೂಡ ಕುಂದ್ರಿಸಿ ಬಟ್ಟೆ ಯಾರೇ ತೊಗೊಂಡು ಬಂದಿದ್ದರು. ನಮಗೂ ಅಂತಂಬ್ರಿಲ್ಲ ಅಂತಂಬ್ರಿಲ್ಲ ಅಂತ ಹೇಳ್ತಿರ್ತೀವಿ, ಆ ಕೊರಗು ಈಗ ಇಲ್ಲವೇ ಇಲ್ಲ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಜೊತೆಗೆ ಹುಟ್ಟದೇ ಇದ್ರೂ ಕೂಡ ಎಷ್ಟೋ ಜನರು ಅಕ್ಕ ತಂಗಿ ಅಂತ ಕರೆದು ಒಂದು ಸ್ನೇಹ ಬಾಂಧವ್ಯನ, ಒಂದು ಅಕ್ಕರೆಯ ಮಾತುಗಳು, ಅಕ್ಕರೆಯ ಒಂದು ಹಾರೈಸ್ತೀರಲ್ಲ, ಅದೇ ನಮಗೆ ಸಾಕಷ್ಟು ಖುಷಿನ ತಂದು ಕೊಡ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಅವರು ಬಟ್ಟೆ ಆರಿ ಮಾಡ್ತಾ ಇದ್ದಾರೆ. ರತ್ನಾಗೂ ಭಾಳ ಖುಷಿ ಅಂತ ಅನ್ನಿಸ್ತಾ ಇತ್ತು. ಯಾವಾಗೋ ಒಂದು ಟೈಮ್ ಭೇಟಿಯಾಗಿದ್ರಂತ ಅವರು ಕೂಡ ಬಾಗೇವಾಡಿ ಒಳಗೆ ಮಾತಾಡಿಸಿದ್ರು. ಭಾಳ ಅಂದ್ರೆ ಭಾಳನೇ ನಮಗೆ ವಜ್ಜೆ ಮಾಡಿದ್ರು ಅಂತ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ನಾವು ಕರೆದಿದ್ದಕ್ಕೆ ಹಂಗೆ ಬಂದರು, ಎಷ್ಟು ನಮಗೆ ಇದಾಕಿತ್ತು. ಬಟ್ ಬಟ್ಟೆ ಏನನ್ನು ತೊಗೊಂಡು ಬಂದು ಅಜ್ಜಿ ಮಾಡಿದ್ರು ಅಂತಲೇ ಹೇಳ್ಬೋದು ನೋಡಿರಿ. ಅವರಿಗೂ ಕೂಡ ಹೋಗ್ಬೇಕು, ಮಗಳು ಅದಾಳ, ಫೋನ್ದಾಗ ಭಾಳ ಪ್ರೀತಿಯಿಂದ ಅತ್ತೆ ಅಂತ ಮಾತಾಡ್ಸ್ತಿರ್ತಾಳೆ. ನಮಗೂ ಅಷ್ಟೇ ಆನಂದ ಅಂತ ಅನ್ನಿಸ್ತಿರ್ತೈತೆ ನೋಡಿರಿ. ಇದಕ್ಕೆ ಯಾವ ರೀತಿಯಿಂದನೂ ಕೂಡ ಬೆಲೆ ಕಟ್ಟೋಕೆ ಆಗೋದೇನೇ ಇಲ್ಲ ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ಖುಷಿ ಆಯಿತು ನಮಗೂ ಕೂಡ. ಹಾಗೆ ಒಂದು ಫೋಟೋನು ಕೂಡ ತೆಗೆಸ್ಕೊಂಡ್ರು. ಮತ್ತು ಫೋಟೋಗ್ರಾಫರ್ನು ಕೂಡ ಅವರು ಕರೆಸಿದ್ರು ನೋಡಿರಿ. ಅದನ್ನಂತೂ ನಾವು ಅಂದ್ಕೊಂಡೇ ಇರಲಿಲ್ಲ ಫೋಟೋಗ್ರಾಫರ್ ಬರ್ತಾರಂತೇಳಿ. ಎಲ್ಲನೂ ನಮ್ಮ ಮೈದ್ನ ಫಂಕ್ಷನ್ದೊಳಗೆ ಸರ್ಪ್ರೈಸ್ ಮ್ಯಾಗ ಸರ್ಪ್ರೈಸ್ ಕೊಟ್ಟಾರಂತಲೇ ಹೇಳ್ಬೋದು ನೋಡಿರಿ. ನಿಮ್ಗೆ ಹೆಂಗೆ ಅನಿಸಿತು ಈ ಒಂದು ಸಂದರ್ಭ, ಈ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಒಬ್ಬ ಯೂಟ್ಯೂಬರನ್ನು ಕೂಡ ನಾವು ಸ್ವಾಗತ ಮಾಡಿದ್ವಿ ಅಂತಲೇ ಹೇಳ್ಬೋದು ನೋಡಿರಿ ಫ್ರೆಂಡ್ಸ.
ನಮ್ಮ ಚೋಟಿ ಮರಿ ನೋಡ್ರಿ ಹೆಂಗೆ ಕಾಣಕತ್ತಾಳ. ಮೊನ್ನೆ ಒಂದು ವಿಡಿಯೋಗೆ ಬ್ಯಾಡ್ ಕಮೆಂಟ್ ಹಾಕಿದ್ರು ಎಲ್ಲರೂ ಅದ್ರ ಬಗ್ಗೆ, ಚೋಟಿ ಬಗ್ಗೆ ನೀವು ಅಭಿಪ್ರಾಯ ವ್ಯಕ್ತಪಡಿಸಿದಂಥ ರೀತಿ ನಮಗಂತೂ ಭಾಳ ಮನಸ್ಸಿಗೆ ನೆಮ್ಮದಿ, ಖುಷಿ ತಂತಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಇವರಿಬ್ಬರು ನಮ್ಮ ಮಕ್ಳು ಹೆಂಗಾಗ್ಯಾರ, ಇಬ್ರು ರಾಧೆ ರುಕ್ಮಿಣಿ ಅಂತಲೇ ಹೇಳ್ಬೋದು ನೋಡ್ರಿ. ಅಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರ. ವಿಡಿಯೋ ಹಾಕಿದ್ಮೇಲೆ ನೀವು ಹೇಳ್ತೀರಿ ದೃಷ್ಟಿ ತೆಗೀರಿ ಅಂತೇಳಿ. ಆಲ್ರೆಡಿ ನಾವು ದೃಷ್ಟಿದೆಲ್ಲ ತೆಗ್ದಿದ್ದು ಆಗೈತಿ. ವಿಡಿಯೋನ ಕೊನೆವರೆಗೂ ನೋಡ್ರಿ. ಇನ್ನೊಂದೇನಪ್ಪ ಅಲ್ಲಿ ಕಾಮಿಡಿ ಅಪ್ಪ ಅಂದ್ರೆ ನಮ್ಮ ಚೋಟಿದ್ರಿ. ಆಮೇಲೆ ಇಷ್ಟೆಲ್ಲ ರಿಲ್ಯಾಕ್ಸಾಗಿ ಆಗಿದ್ದು ನೀವು ನೋಡಿದ್ರಿ. ಬಟ್ ನನಗೂ ಯಾಕೆ ಸೀರೆ ತೊಗೊಂಡು ಬಂದಿಲ್ಲ, ನನಗೂ ಸೀರೆ ಉಡಿಸ್ರಿ, ನನಗೂ ಜಂಪರ್ ಹಾಕ್ರಿ, ನನಗೂ ಲಂಗ ಉಡಿಸ್ರಿ, ಸೀರೆ ಉಡಿಸಿ ಮೇಕಪ್ ಮಾಡಿರಿ, ಲಿಪ್ಟಿಕ್ ಹಚ್ರಿ, ಅವರಿಬ್ಬರಿಗೆ ಮಾಡೀರಿ ಅಂತೇಳಿ ನಮ್ಮ ಚೋಟಿದು ಅಷ್ಟು ರಂಪಾಟ ಅಂತ ಹೇಳ್ಬೋದು. ಒಂದೇ ದಿನ ಮೂರು ಮಕ್ಳಿಗೂ ಮಾಡಬಾರ್ದ್ರಿ ಫ್ರೆಂಡ್ಸ. ಸೀರೆ ರಗಡಿದ್ದವು ರೀ, ಬಟ್ ಬೇರೆ ಇನ್ನೊಂದು ಏನೋ ಒಂದು ಅಕ್ಕಿ ಉಡಿಸಿ ಮಾಡಿ ಏನೋ ಒಂದು ಸಮಾಧಾನ ಮಾಡಿದೀವಿ ನೋಡ್ರಿ. ಅದಾದ್ಮ್ಯಾಗ ಎಲ್ಲರಿಗೂ ಕೂಡ ಸೀರೆ ತೊಗೊಂಬಂದಿದ್ಲು, ಅಕ್ಕ ತಂಗಿಯರಿಗೆ ನಾದಿಂದೇರಿಗೆ ಅಂತೇಳಿ. ಇವರು ನಮ್ಗೆ ಅಕ್ಕನ, ನಮ್ಮ ಅಕ್ಕನ ಸೀರೆ ತಂಗಿ ಸೀರೆ ಅಂತೇಳಿ ಅದೇ ಮಾಡಿದ್ವಿ. Thank you for coming sister. ಮತ್ತೊಂದು ಸರಿ ವಿಡಿಯೋದಾಗೂ ಕೂಡ ಹೇಳಕತ್ತಿದ್ದೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದಕ್ಕಾದ್ರೂ ಒಬ್ಬೇ ಕೆರಿ ಅಂತಂತಿದ್ರಿ, ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲರೂ ಪ್ರೀತಿಯಿಂದ ಅಕ್ಕ ತಂಗಿಯರ ಥರ ಇರೋಣ.
ಹಾಂ, ಹಾಯ್ ಮಾಡಿಬಿಡ್ರಿ ಇಬ್ರು. ಹಾಯ್. ಇವರು ಯೂಟ್ಯೂಬರನು?
ಹ್ಞೂ.
ಹಾಂ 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 ಹಾಂ
ಮಾಡ್ತಿದ್ದೀನ್ರಿ, ಈಗ ಬಿಟ್ಟಿನ್ರಿ. ಊಟ ಮಾಡ್ರಿ ಅನ್ನ ರೀ. ಅಲ್ಲಿ ಅಲ್ಲೇ ಮನೆ ಮುಂದೆ ಫಂಕ್ಷನ್ ಅದ. ಸ್ವಲ್ಪ ಏನಾರ ಹೇಳಿ ಬಂದೀನಿ. ಇಲ್ಲ, ಹೇಳಿ ಬಂದೀನಿ. ಅರ್ಜೆಂಟ್ ಅದ. ನೀವು ಬರ್ಲಿಲ್ಲ ಅಂದ್ರೆ ಸಿಟಿಗೆ
ಹಾಂ.
ಅದೇ ಬರ್ತಾರ ಇಲ್ಲ ಅನ್ಕೊಳತ್ತಿದ್ದೆ, ಖುಷಿ ಆಯ್ತ್ರಿ ಬಂದಿದ್ದ. ನಿಮ್ದು ಮನೆ ಸಿಸ್ಟರ್ ಮಿಸ್ ಮಾಡ್ಬೇಡ್ರಿ, ನಾಳೆ ಹೊಸ್ತಿನೇ ಬರ್ರಿ.
ಇವನಿಗೆ
ಹಾ ರೀ. ಮನೆ ಓಪನಿಂಗ್ ಬರ್ಬೇಕನ್ನೋದಿತ್ತು, ಅದು ಆಗಲಿಲ್ಲ. ಇನ್ನು ಇಲ್ಲೇ ಸಮೀಪ ಅದಂತ ಬಂದೆ ನಾನು. ಎಡಿ ಚಮ್ ಚಮ್ ಇದ್ದಾಗ ಹಂಗ ಲೇ ಡುಮಿ, ಲೇ ಡುಮಿ.
ಏ ಚೊಟ್ಟು ಹೋಗುವ
ಹಾ.
ಕಟ್ಟಮ್ ತಡಿ ಅದ್ರಾಗರ.
ಏನೇವ?
ಹ್ಞೂ, ಹಾಕ್ತೀವಳ. ಹೊಲಸೈತೆ ನೋಡಪ್ಪಿ ಒಳಗ.
ಹ್ಞೂ.
ಮಂತಪ್ಪಣ್ಣ.
ಏ ಚೋಟಿ, ಇಲ್ಲಿ ನೋಡಲ್ಲಿ. ಫೋಟೋ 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 ತೆಗಿತಾರೆ.
ಏ, ಹಂಗೆ ತಿನ್ಬಾರ್ದು.
ಬಿಡೋದ. ಹಾಂ, ಪೋಸ್ ಕೊಡು, ಪೋಸ್ ಆಗ.
ಹಾಂ ಯಪ್ಪ, ಸಾಕಾ? ಆರಾಮದಿ ಇಲ್ಲ?
ನಿಮ್ಮ ಮಟ್ಟ ಆರಾಮ ಆಗ್ತಾನೆ ಸ್ವಲ್ಪ.
ಆ ಏನು?
ನಮಗೆ ಹೇಳಿಲ್ಲ ನೋಡು. ಹುಡ್ದಟ್ಟಿಗೆ.
ಲೈನ್ ಹತ್ತೆ ಬಿಟ್ಟಾರ ಈಗ. ಒಬ್ರು ಇಲ್ಲ ಒಬ್ರು, ಒಬ್ರು ಮಿಸ್ ಆದ್ರೆ ಇನ್ನೊಬ್ರು ಸಿಕ್ಕೇ ಸಿಗ್ತಾರ. ನೀ ಟೆನ್ಷನ್ ತಗೋಬೇಡ. ಆರಾಮದಿ ಅಣ್ಣ? ವೈನಿ?
ಆರಾಮ ಏನೇ ಹುಡುಗರು ಆರಾಮಿಲ್ಲ, ಅದಕ್ಕೆ ಮನ್ಯಾಗ ಇಲ್ಲ.
ಬಂದಿಲ್ಲ ವೈನಿ? ಯಾಕೆ ಅಕ್ಕ ನಿಂದಿರ? ಹಾಂ.
ಮಮ್ಮಿ ಗುಪ್ಪ ಕೊಡ್ರಿ ಇಬ್ರು, ಮಮ್ಮಿ ಗುಪ್ಪ ಕೊಡ್ರಿ.
ಅರಿ ಬುಯ್ಯ, ಹೆಗಲ್ ಮ್ಯಾಗ ಕೈ ಹಾಕಕ್ಕ, ಹೆಗಲ್ ಮ್ಯಾಗ ಕೈ ಹಾಕ.
ಯಾವ ನೀ ನಡು ಕುಂದ್ರು ಗಂಗು ಇತ್ತ ಸರಿ ನಡುವಾಗಿಲ್ಲ ನೀನು ಸಿಂಧಿ ಕುಂದ್ರು.
ಹಾಂ. ಹಾಂ.
ಓಟು ತಗೊಂಡ್ರ ಅವ್ರು, ಓಟು ತಗೊಂಡ್ರ ಅವ್ರು. ತೆಗಿಬೇಡ, ಅವ್ನ ಯಾರಿಗೂ ಕೊಡಬೇಡ, ಚಂದ ಅದಾವು. ನಾಳೆ ಹಿಂಗೆ ಸೌರಕ್ಕಂದು ಗತ್ತೈತಲ್ಲ ಸುತ್ತಿ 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 ಲಗ್ನದಾಗ ಇಟ್ಕೊಳಕಂತ ಯಾರಿಗೂ ಕೊಡಬೇಡ.
ಅಕ್ಕ ಈ ಕಡೆ ನೋಡು.
ನೋಡಿ ಶ್ರೀ ಹೆಂಗ್ ಸುಮ್ ಕುಂತಾನ ನೋಡು. ನೋಡಿ ಇಲ್ಲಿ ಶ್ರೀನಾರ ನೋಡಿ ಹೆಂಗ್ ಕುಂತಾನಿವ. ನೀ ಶಾಣೆ ಕೇಳವಂತ.
ಚೋಟಿದು ಒಂಥರ ಆಯ್ತಪ್ಪ ಅಂತಂದ್ರೆ ಒಳ್ಳೆ ನಮ್ಮ ಶ್ರೀ ಪುಟ್ಟಂದ್ರಿ ಅವನಂತ್ರ ಇವರಿಬ್ಬರು ಮುಂದ್ಗಡೆನೆ ಓಡಾಡ್ಕೊಂಡಿದ್ದ. ಮತ್ತು ಅವ್ರ ಹಾರಕ್ಕೆ ಹೂವು ಇರ್ತಾವೆ ನೋಡ್ರಿ, ಹೂವು ಕಿತ್ತೋದು, ಆ ದಂಡಿ ಜಕ್ಕೊಳಕ್ಕೆ ಬರೋದು, ನಡು ನಡು ಓಡಾಡೋದು, ಈ ಥರ ಮಾಡಕತ್ಬಿಟ್ಟಿದ್ದ ಸಿಕ್ಕಾಪಟ್ಟೆ. ಆಮೇಲೆ ಕಾಮಿಡಿನ ಅಂತ ಅನಿಸಿತು, ಮತ್ತು ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸಿತು. ಹಂಗಾಗಿ ಮಮ್ಮಿ ಶ್ರೀ ಪುಟ್ಟನ ಮತ್ತೆ ಕರ್ಕೊಂಡು ಎಷ್ಟೋ ತನ ಅವನಿಗೆ ಸಂಭಾಳಿಸಿದ್ರಂತನೇ ಹೇಳ್ಬೋದು ನೋಡ್ರಿ. ಆಮೇಲೆ ನಾವು ಮತ್ತು ಅಷ್ಟು ಫೋಟೋ ತೆಗೆಸ್ಕೊಂಡ್ರೆ ಆಯ್ತು ಅಂತೇಳಿ, ಮತ್ತು ಗಂಗು ಅಕ್ಕನೂ ಕೂಡ ಅವರಂತೂ ಮಕ್ಳಿಗೆ ಭಾಳ ಬಿದ್ದು ಬಡ್ಕೊತಾರೆ ಅಂತ ಹೇಳ್ಬೋದು ನೋಡ್ರಿ. ನಾವೆಲ್ಲ ಅಕ್ಕ ತಂಗಿ ಒಂದು ಗ್ರೂಪ್ ಒಂದು ಸರಿ ತಗೊಂಬಿಟ್ರೆ ಆಯ್ತು ಅಂತೇಳಿ. ಯಾಕಂದ್ರೆ ಈ ಫೋಟೋಗಳು ಒಂದು ಸರಿ ತಗೊಂಡಿರ್ತೀವಿ, ಬಟ್ ಎಷ್ಟು ವರ್ಷಗಳ ಕಾಲ ಅವು ಮೆಮೊರಬಲ್ ಆಗಿ ಉಳ್ಕೊಂಡ್ಬಿಡ್ತಾವೆ ನೋಡ್ರಿ. ಸೊ ಹಾಗಾಗಿ ಭಾಳ ಅಂದ್ರೆ ಭಾಳ ಒಳ್ಳೆಯ ಒಂದು ಮೂಮೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಎಲ್ಲರೂ ಕೂಡ ಸೇರಿದ್ವಿ, ಒಂದು ಟೈಮಿಗೆ ಕೂಡಬೇಕಾಗತ್ತೆ ನೋಡ್ರಿ. ಯಾವಾಗಾದರೂ ಬರಬೇಕು ಹೋಗ್ಬೇಕಂತಂದ್ರೂ ಆಗಲ್ಲ. ಎಲ್ಲರೂ ನಮ್ಮ ನಮ್ಮ ಲೈಫ್ನೊಳಗೆ ಬ್ಯುಸಿನೇ ಅದೀವಿ, ಹೋಗ್ಬೇಕು ಬರ್ಬೇಕಂತ ಮನಸ್ಸಿನಾಗ ಇದ್ದು ಇರ್ತೈತಿ. ಬಟ್ ಈ ಸಂಸಾರ ಜಂಜಾಟ ಇದ್ದೇ ಇರ್ತೈತಿ ನೋಡ್ರಿ. ಹಾಗಾಗಿ ಒಂದೊಂದು ಸರಿ ಹೋಗೋಕ್ಕಾಗಲ್ಲ. ಬಟ್ ಒಂದು ಟೈಮ್ ಒಂದು ಫಂಕ್ಷನ್ ಅಂತ ಬಂದಾಗ ಅದು ಹೋಗಲೇಬೇಕು ಬರಲೇಬೇಕು ಅನ್ನೋದ್ರೊಳಗೆ ಹೋಗಿರ್ತೀವಿ, ಕೂಡಿರ್ತೀವಿ ಖುಷಿಯಾಗಿ ಎಲ್ಲನೂ ಆ ಮೂಮೆಂಟನ್ನು ಎಂಜಾಯ್ಮೆಂಟ್ ಮಾಡೋದನ್ನೇ ಒಂದು ನೋಡ್ರಿ ಫ್ರೆಂಡ್ಸ. ಈಗಿನ ಕಾಲದಾಗ ಅವ್ರವ್ರ ಲೈಫ್ನೊಳಗೆ ಅವ್ರವ್ರು ಬ್ಯುಸಿ ಇದ್ರೂ ಕೂಡ ಇಂಥ ಟೈಮ್ದೊಳಗೆ ವೇಸ್ಟ್ ಮಾಡೋಕೆ ಹೋಗ್ಬಾರ್ದು. ಎಲ್ಲರೂ ಕೂಡ ಸೇರಿ ಈ ಥರ ಒಂದು ಗ್ರೂಪ್ ಫೋಟೋ ತಗೊಂಡ್ವಿ. ಮೇನ್ ಕ್ಯಾಂಡಿಡೇಟು ನಮ್ಮ ಶಾರಮ್ಮ. ಶಾರಮ್ಮನ ಪ್ರೀತಿ, ಶಾರಮ್ಮನ ಒಂದು ಆಶೀರ್ವಾದ ನಮ್ಮೆಲ್ಲರ ಮ್ಯಾಗ ಇರಲಿ ಅಂತೇಳಿ, ಹಂಗೆ ನಿಮ್ಮ ಆಶೀರ್ವಾದನೂ ಕೂಡ ನಮ್ಮ ಮ್ಯಾಗಿರಲಿ. ನಿಮ್ಮೆಲ್ಲರ ಹಾರೈಕೆ ನಮ್ಮ ತಾಯಿ, ನಮ್ಮ ಮಕ್ಕಳು, ನಮ್ಮ ಫ್ಯಾಮಿಲಿ ಮ್ಯಾಗಿರಲಿ. ಯಾಕಂದ್ರೆ ನೀವು ಕೂಡ ನಮಗೆ ಈಗ ಒಂಥರ ಅನ್ನ ಕೊಡುವಂಥ ದೇವ್ರು ಇದ್ದಂಗೆ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಎಲ್ಲರ ಆಶೀರ್ವಾದನೂ ಕೂಡ ನಾನು ಕೇಳ್ತಾ ಇದ್ದೀನಿ ಈ ಸಂದರ್ಭದೊಳಗೆ.
ರತ್ನ ಹೆಂಗೆ ಕಾಣಕತ್ತಾಳ? ಎಲ್ಲರೂ ನಿನ್ನೆ ವಿಡಿಯೋದೊಳಗೆ ಮಸ್ತ್ ಕಮೆಂಟ್ ಹಾಕಿದ್ರಿ, ರತ್ನ ಭಾಳ ಇಷ್ಟ ರೀ, ರತ್ನ ಭಾಳ ಸಿಂಪಲ್ ಇರ್ತಾಳ, ರತ್ನನ ಮಾತು ಇಷ್ಟ ಅಂತೇಳಿ. ನಾವು ವಿಡಿಯೋ ಮಾಡಿದ್ದಕ್ಕೂ ನಮ್ಮ ಫ್ಯಾಮಿಲಿ ಮೆಂಬರ್ಸನ್ನು ನಮ್ಮ ವಿಡಿಯೋದೊಳಗೆ ತೋರಿಸಿ ಎಲ್ಲರಿಗೂ ಎಲ್ಲರೂ ಇಷ್ಟ ಆಗ್ತಾರಂದ್ರೆ ನನಗೂ ಒಂದು ಹೆಮ್ಮೆ ಐತಿ ನೋಡ್ರಿ ಫ್ರೆಂಡ್ಸ. ಅದಕ್ಕೆ ನಾನು ಭಾಳ ಅಂದ್ರೆ ಭಾಳ ಯೂಟ್ಯೂಬ್ ಬಗ್ಗೆ ಪ್ರೌಡ್ ಫೀಲ್ ಮಾಡ್ಕೊತೀನಿ ಅಂತಲೇ ಹೇಳ್ಬೋದು ನೋಡ್ರಿ. ನಮ್ಮ ಶ್ರೀ ಪುಟ್ಟಂದ <laughs> ಕೆಲಸ ಹೆಂಗೆ ನಡ್ದೈತೆ ನೋಡ್ರಿ. ಈ ಥರನೇ ಮಧ್ಯೆ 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 ಬಂದಾಕತ್ತಿ ಬಿಟ್ಟಿದ್ದ. ಹಂಗಾಗಿ ಸ್ವಲ್ಪ ಲಾಸ್ಟ್ ಮೂಮೆಂಟ್ದೊಳಗೆ ಒಂದು ಸ್ವಲ್ಪ ರಂಪಾಟ ಮಾಡ್ದೆ. ಹಂಗೆ ನಮ್ಮ ಮಂತೇಶಣ್ಣ ಬಂದಿದ್ದು ನೋಡ್ರಿ, ನಮ್ಮ ದೊಡ್ಡಪ್ಪರ ಮಗ ಆಗಬೇಕು. ಆ ಕಡೆಗಂತೂ ಅರ್ಬಿ ಮಸ್ತ್ ಆಯರಿಗಳು ಬಂದುಬಿಟ್ಟವು. ಕೊನೆವರೆಗೂ ಲಾಗ್ ನೋಡ್ರಿ, ಸಪೋರ್ಟ್ ಮಾಡಿರಿ. ಬೀಗ್ತಿಗೆ ನಮಸ್ತೆ ಹೇಳ್ತಿದಾರ ನಮ್ಮ ಶಾರಮ್ಮ, ನಮ್ಮ ಸರೋವರ ಅತ್ತಿಯವರಿಗೆ. ಬಂದರು ಬೆಸ್ಟ್ ಅಂತ ಹೇಳ್ತಾ ಇದ್ರು. ಎಲ್ಲದಕ್ಕೂ ಕರೆದ್ರೆ ಬಿಡಂಗಿಲ್ಲ, ಬರ್ತಾರ. ನಮ್ಮ ಉಡ್ದಟ್ಟಿ ಫಂಕ್ಷನ್ದೊಳಗೆ ಅವ್ರಿಗೆ ಒಂದು ಬಿಡ್ಲಾರ್ದ ಕೆಲಸ ಇತ್ತು, ಹಾಗಾಗಿ ಬರೋಕ್ಕಾಗಿರಲಿಲ್ಲ. ಓಪ್ನಿಂಗ್ ಹೇಳಿದ್ದೆ, ಅಲ್ಲಿಗೂ ಕೂಡ ಬಂದ್ರು. ಸೊ ಶಬಾಸ್ ನಮ್ಮವ್ವ ಬೀಗ್ತಿ ಎಲ್ಲದಕ್ಕೂ ಬರ್ತಾ ಅಂತೇಳಿ ಮಮ್ಮಿ ಅಷ್ಟೇ ಪ್ರೌಡ್ ಫೀಲ್ ಮಾಡ್ತಾಯಿದ್ರು. ಮಮ್ಮಿಗೂ ಭಾಳ ಅಂದ್ರೆ ಭಾಳ ಎಲ್ಲದನ್ನು ಮಾಡಬೇಕು ಅಂತೇಳಿ ಕೇಸಿ ಅವ್ರಿಗೂ ಒಂದು ಮನಸ್ಸು ಭಾಳ ಉಲ್ಲಾಸ ಇರ್ತದೆ ನೋಡ್ರಿ.
ಹಾ, ಏನಾದ್ರು ಕುಂಡ್ರಿಸ್ರಿ ನಾ ನಡಿ. ಆ ಕಡೆ ಸರಿ, ಅವ ನಿಂದ್ರಲ್ಲ, ಸರಿ ಸರಿ ಅಮ್ಮ. ಸರಿ ಸರಿ. ಅಜ್ಜಿ ಮರ ತಗೋರಿ.
ಓಮ್ ಏ ಓಮ್, ಇಲ್ಲಿ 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 ಇಲ್ಲಿ.
ಹಾ ರೀ ಅಕ್ಕ, ನಿಂದ್ರಿ ಚಂದಗೆ. ಇಲ್ಲಿ ನೋಡ್ರಿ.
ಓ ಹಾ.
ಉಳ್ಳಾಗಡ್ಡಿ ಚಲೋ ನೋಡಂತ ಕಟ್ಟವ ಏನೋ ಅನ್ನಂತ ತೀರಾ ದೊಡ್ಡ ಪಿಸಿ ಬೇಡ.
ಹಾ, ಆಯ್ತು. ಹಾ ಸರಿ ಅವ್ವ, ಖುಷಿ ಖುಷಿ, ನೀ ಸರಿ ಸ್ವಲ್ಪ, ನೀ ಸರಿ. ಹಾ ಈಗ ಸರಿ ಸರಿ ಸರಿ.
ಬರ್ತಾಳ ಬರ್ರಿ.
ಏ ನಿಂದ್ರಿ.
ರೀ ನನಗೆ ಯಾಕೆ ನೀವು
ಹಾ.
ಬರ್ರಿ. ಅಲ್ಲಿ ದೇವ್ರಿಗೆ ಹೋಗಿ ಬರ್ರಿ. ನಿಂದ ಆರ ಅಲ್ಲಿ ಹಾಕು. ಹಳ್ಳ್ಯಾಗ ಬರಲ್ಲ ನಾ, ಹಿಂಗೆ ಇರ್ತಾ ಇರ್ತೇವೆ ಮುದುಕರು ಹಿರಿಯರು ಕಡೆ.
ಅಲ್ಲಿ ಗುಡಿಗೆ ಹೋಗಿ ಬಂದ್ಮ್ಯಾಗ್ರಿ ಅಣ್ಣ, ಸಿಂಗಲ್ ಸಿಂಗಲ್ ಮಸ್ತ್ ತೆಗೀರಿ ಇಬ್ಬರು ಫೋಟೋ.
ಅಲ್ಲಿ ಗುಡಿ ಮುಂದೆ ತೆಗಿಯಾಕತ್ ಬರ್ರಿ. ನೀನ್ ತೆಗಿತೀನಿ.
ಹಾ, ಬರ್ಲಿ, ಎಲ್ಲಿ ಬರ್ಲಿ? ಹಾ, ಗುಡಿ ಮುಂದೆ ಬರ್ತೀನಿ.
ಸ್ನೇಹ, ಗುಡಿ ಬಲ್ಲಿ ಹೋಗ್ಬಾ.
ಏ, ಗುಡಿ ಮುಂದೆ ಬಾ ತೋರಿ, ಆಕೆ ಹೊಡಿತಾಳತ್ತ ಆಕೆ.
ಬಾ ಪಟ್ಟತ ಬಾಮು ಬಾ ಇಲ್ಲಿ. ಗುಡಿಗೆ ಹೋಗಿ ಅಲ್ಲಿ ವಿಡಿಯೋ ಮಾಡ್ಕೊಂಬ ಹೋಗು.
ಹಾ, ಬಂದ.
ಹೋಗು. ಹೊಡಿಸ್ ಹೊಡಿಸ್ ಮಾಡು, ಹೊಡಿಸವಿ. ते मारतो का?
ಹಾ ಅಕ್ಕ, ಇಲ್ಲೇ ಇದ್ದೀನಿ.
मला पोट दुखते रे.
ಇಲ್ಲೇ ಇದ್ದೀನಿ, ಇಲ್ಲೇ.
ते मारतो.
ಹಾ, ಇಲ್ಲೇ ಇದ್ದೀನಿ.
डिम्मी ಅವ್ವ
ಒಟ್ರು ಹೊರಗೆ ಕಳಿಸು.
शाणे गुंडा परदेशी मारा, मुझे पोट दुखते. चल ये पुढे पुढे.
ಹಾ, ಆರ್ತೇವ್ರ, ನೀವು ಮುಂದೆ ಬರ್ರಿ ಒಬ್ಬರು. ಹಾ, ಅವಿ ಹಿಂಗೆ ನಿಂದ್ರಿ. ಹಾ, ಈಗ ಸರಿ ಅಕ್ಕಗಳೇ, ನೀವು ಸರಿ ಅಕ್ಕ, ಸ್ವಲ್ಪ ಹಿಂಗೆ ಸರಿ.
एक फोटो काढ छान. हा,
ಏ ಅಪ್ಪ ಮಕ್ಕೋದ ಬಾಯ್ ಕಡೆ.
ಯಾವ ದೇವ್ರಿದು? ಯಮನೂರ ಮುತ್ಯ. ಹಾ, ಒಂದ್ ಏಕ್ ಫೋಟೋ ಕಾढ.
ವೇಟ್ ಅಟ್ಟೆ ಇರುತ್ತೆ.
मी पण जाते, चल. ಎಲ್ಲೋದ್ನವ?
ಆಂಟಿ, ನಾ ಹೊರ ಹೋಗಿ ನಿಂದ್ರಿ.
ನಿಂದ್ರ. ಬಿಡಿ ಸಿಂಧು ಎಲ್ಲದಿ? ಇಲ್ಲ, ಆ ಕಡೆ ಹಚ್ಕೊ ಬಾ.
ಸ್ವಲ್ಪ
ಓಸಿರಿ. ಅಲ್ಲಿ ಆ ಹುಡುಗನ ಹಿಡ್ಕೊರಿ ಹಿಂದ.
ಶ್ರೀ.
ಯಾ ದೇವ್ರ ಮುಂದೆ ನಿಲ್ಸಿರಲ್ಲ, ಬರೀ ನಿನ್ ದುಡ ನೀನು.
ಅಣ್ಣ, ಫೋಟೋ ತುಂಬ ಇಬ್ರೇ ಜೋಡಿ.
ಹಾ, ಆ ಕಡೆ ಬರ್ರಿ, ಈ ಕಡೆ ಬರ್ರಿ, ನಿಂದ್ರಲ್ಲ. ಏ, ಮುಂದೆ ಬರ್ರಿ, ಮುಂದೆ ಬಾ. ಆರತಿ ಅವ್ರು ಬರ್ರಿ ಹೊರಗೆ.
ಇವ್ರಿಬ್ರು ತೆಗಿಯೋಣ.
ಹಾ, ಹಂಗ ಸರಿ ಸ್ವಲ್ಪ.
ಅಕ್ಕ, ಸರಿ ಚಿಗ.
ಇಲ್ಲಿ ನೋಡ ಅಕ್ಕ. ಹಾ, ಇಲ್ಲಿ
ಅಕ್ಕ.
ಕೈ ಹಾಕಿದ್ ನೋಡಕ್ಕಿ.
ಎಣ್ಣೆ ಬಟ್ಟಲ್ದಾಗ ಎಣ್ಣೆ.
ನಿನ್ನ ಮೂಗ್ ಕೊಯ್ತಾನ್ಲೇ ಅವ ದೇವ್ರ.
ಕಾಣುವಪ್ಪ.
ಫಂಕ್ಷನ್ ಎಲ್ಲ ಆದ್ಮ್ಯಾಗ ಇಡೀ ಊರಾಗ ಏಸೆಲ್ಲ ದೇವಸ್ಥಾನ ಅದಾವ, ಎಲ್ಲ ದೇವಸ್ಥಾನಕ್ಕೂ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ನಂದು ಕ್ಯಾಮ್ರಾ ಚಾಲುವಿತ್ತು. ನನ್ನ ವಿಡಿಯೋನ ಸ್ನೇಹನ ಮಾಡ್ತಾಯಿದ್ರು. ನಾನು ತಂಗಿ ಬ್ಲಾಗ್ದೊಳಗೆ ವಿಡಿಯೋ ಮಾಡಾಕತ್ತಿದ್ದೆ ನೋಡ್ರಿ. ಇನ್ಯಾಗ ನೀವು ನೋಡಿರ್ಬೋದು, ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸ್ ಬಂದು ಹೋಯ್ತು. ಸೊ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಆಶೀರ್ವಾದ ತಗೊಂಡು ಆಮೇಲೆ ವಿಡಿಯೋನ ಬರ್ತೈತಿ ನೋಡ್ರಿ. ನನಗಂತೂ ಇವ್ರ ಮದ್ವೆ, ನಮ್ಮ ರತ್ನನ ಮದ್ವೆ ಟೈಮ್ದಾಗಿಂದ ನೆನ್ಪು ಬಂದುಬಿಡ್ತು. ಆವಾಗೂ ಹಿಂಗೆ ರೀ, ಮದುವೆ ಆದ್ಮ್ಯಾಗ ಎಲ್ಲ ದೇವಸ್ಥಾನಕ್ಕೂ ಹೋಗಿದ್ವಿ.
ಲಂಗ ತಾಯಿ ಬಿಟ್ಕೋ.
ನಿಂದ್ರ.
ಏ ಖುಷಿ, ತಡಿ.
ಒಂಚೂರು ನಿಂದ್ರಿ. ನಿಮ್ ಸರಿ ಅಮ್ಮ. ಏ ನಿಂದ್ರಿ. ಏನು?
ಸರ್ ವಾಪಸ್ ಇಲ್ಲೇ ಬರ್ತಾ ತಡಿ, ನೀ ಇಲ್ಲೇ ನಿಂತು ವಿಡಿಯೋ ಮಾಡ್ಕೊ. ಆಕಿನ್ ಬಿಡಿಸು, ಆಕಿನ್ ಕೈ ಬಿಡಿಸು. ಖುಷಿಗೆ ಖುಷಿ ಅವ್ರು ಸರಸಾನಲ್ಲೇ ಅಂದ್ರೆ ಸರಸ್ತಾ ಹೇಳಕ್ಕಿ ಸರ್ ಆಕೆ ಹೇಳು.
ಖುಷಿ, ಏ ಖುಷಿ, ಸರಿ ಲೇ, ತಡ್ರಿ ಲೇ.
ಬರ್ಬೇಡ, ನಡ್ಬರ್ಕ್ ಬರ್ಬೇಡ, ನಡ್ಬರ್ಕ್ ಬರ್ಬೇಡ.
ಮತ್ತೆ
ಆ ಮಲಂಗಡಿಗೆ ಹೋಗ್.
ಏ, ನಮ್ಮ ಮನೆಗೆ ಹೋಗಿಂದ್ರ ನಾ ಮೂರು ಮಂದಿ.
ವಿಡಿಯೋ ಇರಲಿ, ಮೆಮೊರೇಬಲ್ ಆಗಿ ಉಳ್ಕೊಂತಾವು ಫಂಕ್ಷನ್ ಲಾಗ್ ಅಂತೇಳಿ ಸ್ವಲ್ಪ ಆ ಕಡೆ ಈ ಕಡೆ ಮಕ್ಕಳು ತೆಗೆದಿದ್ರು, ಅದನ್ನ ಶೇರ್ ಮಾಡೀನಿ. ಏನೋ ಅನ್ಕೋಬೇಡ್ರಿ. ನೆಕ್ಸ್ಟ್ ಲಾಗೊಂದು ಸಿಗೋಣ, ಬಾಯ್.